ತಾಲೂಕಿನ ಕೈವಾರ ಹೋಬಳಿಯ ಶಾಮರಾವ್ ಹೊಸಪೇಟೆ ಗ್ರಾಮದಲ್ಲಿ ಕೈವಾರ ಸರ್ವೆ ನಂಬರ್ ನೂರ ಇಪ್ಪತ್ಮೂರರ ಪೈಕಿ ಜಮೀನಿನ ಸರ್ವೆ ಮಾಡಲು ಈ ಹಿಂದೆ ತಹಶೀಲ್ದಾರ್ ಅವರಿಗೆ ಅರ್ಜಿ ಸಲ್ಲಿಸಿದ್ದು, ಸರ್ವೆ ಮಾಡಲು ಡಿಸೆಂಬರ್ ಐದರಂದು ಸರ್ವೆ ಕಾರ್ಯ ಪ್ರಾರಂಭಿಸಿ ಇನ್ನೇನು ಮುಗಿಯುವ ಹಂತದಲ್ಲಿ ವೆಂಕಟರೆಡ್ಡಿ ಕುಟುಂಬ ಮತ್ತು ಮೈಲಾರಪ್ಪರವರ ಕುಟುಂಬಗಳ ಮಧ್ಯೆ ಮಾತಿನ ಚಕಮಕಿ ನಡೆದು ಗಲಾಟೆ ಹಂತಕ್ಕೆ ತೆರಳಿದಾಗ ಅದನ್ನು ಅರಿತ ಸರ್ವೆ ಅಧಿಕಾರಿಗಳು ಸರ್ವೆ ಕಾರ್ಯ ಮೊಟಕುಗೊಳಿಸಿ ಹೊರಟಿರುತ್ತಾರೆ. ಇನ್ನು ಮಾಧ್ಯಮದ ಜೊತೆ ಮಾತನಾಡಿದ ವೆಂಕಟರೆಡ್ಡಿರವರು, ಕೈವಾರ ಸರ್ವೆ ನಂಬರ್ ನೂರ ಇಪ್ಪತ್ಮೂರು ಜಮೀನನ್ನು ನಾವು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಾವು ಇಪ್ಪತ್ತು ಗುಂಟೆ ಜಮೀನು ಮೈಲಪ್ಪನವರ ಕಡೆಯಿಂದ ಕ್ರಯ ಮಾಡಿಸಿಕೊಂಡಿದ್ದು ಇದುವರೆಗೆ ಅನುಭೋಗದಲ್ಲಿ ಇರುತ್ತೇವೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ವೆ ಮಾಡಿಸಿ ದುರಸ್ತಿ ಮಾಡಿಸಿಕೊಂಡಿದ್ದು ಹದಬಸ್ತಿಗಾಗಿ ತಹಶೀಲ್ದಾರ್ ಅವರಿಗೆ ಸರ್ವೆ ಮಾಡಲು ಅರ್ಜಿಯನ್ನು ಕೊಟ್ಟಿದ್ದೇವೆ. ಅದರಂತೆ ಈ ದಿನ ನಮ್ಮ ಜಮೀನನ್ನು ಸರ್ವೆ ಮಾಡುತ್ತಿರುವ ಸಮಯದಲ್ಲಿ ಮೈಲಾರಪ್ಪ ಕುಟುಂಬದವರು ಸರ್ವೆ ಕೊನೆ ಹಂತದಲ್ಲಿ ಗಲಾಟೆ ಮಾಡಿ ಸರ್ವೆ ಅಡ್ಡಿಪಡಿಸಿರುತ್ತಾರೆ. ಸರ್ವೆ ಕಾರ್ಯ ಮೊಟಕುಗೊಳಿಸಿ ಹೊರಟಿದ್ದು, ಈ ವಿಷಯವನ್ನು ಎಡಿಎಲ್ಆರ್ ಅವರ ಗಮನಕ್ಕೆ ತಿಳಿಸಿ ಮುಂದಿನ ದಿನಗಳಲ್ಲಿ ಕಾನೂನು ಅಡಿಯಲ್ಲಿ ಸರ್ವೆ ಮಾಡಿಸಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಹೇಳ್ರಿ.
ನನ್ನ ಹೆಸರು ಕೆಂಪಣ್ಣ ಸನ್ ಆಫ್ ಮೈಲಾರಪ್ಪ, ಶಾಮರಾವ್ ಹೊಸಪೇಟೆ, ಕೈವಾರ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್. ನಮ್ಮ ಶಾಮರಾವ್ ಹೊಸಪೇಟೆ ಹತ್ರ ಕೈವಾರ ಸರ್ವೆ ನಂಬರ್ ನೂರ ಇಪ್ಪತ್ತ್ ಮೂರರಲ್ಲಿ ಮೂರು ಎಕರೆ ಆರು ಗುಂಟೆ ಖರಾಬು ಸೇರಿ ಇದ್ದು, ಅದರಲ್ಲಿ ಹತ್ತು ಟಾಕ್ ವಿಂಗಡಿಸ್ಕೊಂಡಿರ್ತಾರೆ. ಸಬ್ ನಂಬರ್ ಹತ್ತು ನಂಬರ್ ಮಾಡ್ಕೊಂಡಿರ್ತಾರೆ. ಹತ್ತು ನಂಬರಲ್ಲಿ ಹಳೆ ಪಾಣಿ ಮುಟೇಷನ್ ಅಲ್ಲಿ ಎಲ್ಲರೂ ಕರೆಕ್ಟ್ ಆಗಿತ್ತು. ಕರೆಕ್ಟ್ ಆಗಿದ್ದಾಗ ಇಪ್ಪತ್ತೆರಡರಲ್ಲಿ ವಿಭಜನೆಗೆ ಎಸ್ ಕೆ ವೆಂಕಟರೆಡ್ಡಿ ಅನ್ನೋರು ವಿಭಜನೆಗೆ ಹಾಕೊಂಡು ಈಗ ಒಬ್ಬೊಬ್ಬರದಲ್ಲಿ ಮುಕ್ಕಾಲು ಮುಕ್ಕಾಲು ಗುಂಟೆ ಕಟ್ ಮಾಡಿಸ್ಬಿಟ್ಟು ಅವರೇ ಯಾರೋ ಹೆಬ್ಬೆಟ್ಟೆ ಹಾಕಿಲ್ಲ ನೋಟಿಸ್ ಇಶ್ಯೂಗೆ, ಅವರೇ ಹೆಬ್ಬೆಟ್ಟು ಹಾಕೊಂಡ್ಬಿಟ್ಟು ಫೋರ್ಜರಿ ಮಾಡ್ಕೊಂಡು ಈಗ ಐದು ಮುಕ್ಕಾಲು ಗುಂಟೆ ಎಕ್ಸ್ಟ್ರಾ ಮಾಡ್ಕೊಂಡಿದ್ದಾರೆ ಪಾಣಿಯಲ್ಲಿ. ಅದಕ್ಕೆ ಸರ್ವೆ ಅವರು ಬಂದಿದ್ದಕ್ಕೆ ನಾವು ಈ ತರ ಗಲಾಟೆ ಮಾಡಿ ನಿಲ್ಸಿದ್ವಿ ಸರ್ವೆ. ನಿಮಗೆ ಕಲ್ಲು ಹಾಕೋಕೆ ನಾವು ಬಿಡ್ಲಿಲ್ಲ. ಈಗ ಅದಕ್ಕೆ ಅವರೇ ಸರಿಪಡಿಸ್ಕೊಡ್ಬೇಕು ಅಂತೇಳಿ ನಾವು ತಹಸೀಲ್ದಾರ್ ಅವ್ರಿಗೆ ಒಂದು ಲೆಟರ್ ಕೊಡ್ತೀವಿ, ಎ ಸಿ ಕೊಟ್ಟು ನಾವು ಅದನ್ನ ತೆರವುಗೊಳಿಸ್ಕೊಂಡ್ವಿ.
ನಿಮ್ದು ಎಷ್ಟು ಎಕರೆ?
ನಮ್ದು ಒಬ್ಬೊಬ್ರದ್ದು ಆರು ಆರು ಟಾಕ್ ಇದೆ, ಒಬ್ಬೊಬ್ರದ್ದು ಆರು ಮುಕ್ಕಾಲು ಆರು ಮುಕ್ಕಾಲು ಗುಂಟೆ ಇದೆ. ನಮ್ಮ ಹತ್ರ ಇನ್ನೊಂದು ನಂಬರಲ್ಲಿ ಇಪ್ಪತ್ತು ಗುಂಟೆ ಕ್ರಯ ಎಂಬತ್ತೇಳು ಎಂಬತ್ತೆಂಟರಲ್ಲಿ ಮೈಲಾರಪ್ಪ ಅವ್ರ ಹತ್ರ ಇಪ್ಪತ್ತು ಗುಂಟೆ ಕ್ರಯ ಮಾಡ್ಕೊಟ್ಟಿದ್ವಿ. ಈಗ ಅದನ್ನೇ ಇಪ್ಪತ್ತೈದು ಮುಕ್ಕಾಲು ಗುಂಟೆ ಕುಳಿಸ್ಕೊಂಡಿದ್ದಾರೆ ಅವರು. ಅದ್ರ ಬಗ್ಗೆ ಮುಂದಿನ ಕಾನೂನು ಕ್ರಮ ನಾವು ತಗೊಂತೀವಿ.
ಇನ್ನು ವೆಂಕಟರೆಡ್ಡಿ ವಿರುದ್ಧ ಕೆಂಪರಾಜು ಕುಟುಂಬದವರು ಮಾತನಾಡಿ, ಕೈವಾರ ಸರ್ವೆ ನಂಬರ್ ನೂರ ಇಪ್ಪತ್ಮೂರರಲ್ಲಿ ಮೂರು ಎಕರೆ ಆರು ಗುಂಟೆ ಖರಾಬಿ ಜಮೀನು ಇದ್ದು, ಹಳೆ ಪಹಣಿ ಮುಟೇಷನ್ ಸರಿಯಾಗಿದ್ದು, ವೆಂಕಟರೆಡ್ಡಿರವರು ವಿಭಜನೆ ಹಾಕಿಕೊಂಡು ನಮ್ಮ ಹತ್ತಿರ ಸಹಿಗಳನ್ನು ಪಡೆಯದೆ ಅವರೇ ಸಹಿಗಳನ್ನು ಹಾಕಿಕೊಂಡು ನಮ್ಮ ಜಮೀನುಗಳನ್ನು ಐದು ಗುಂಟೆ ಮಂಜೂರು ಮಾಡಿಸಿಕೊಂಡಿದ್ದಾರೆ.
ಇರೋದು ಮುನ್ನಾಣಮ್ಮ ವೆಂಕಟಯ್ಯಪ್ಪ ಅವರದ್ದು ಆರು ಮುಕ್ಕಾಲು ಆರು ಮುಕ್ಕಾಲು ಎರಡು ಸಾವಿರದ ಹದಿನಾರರಲ್ಲಿ ಆಧಾರ್ ಕಾರ್ಡ್ ತೊಗೊಂಡಿದ್ದಾರೆ. ಆಧಾರ್ ಕಾರ್ಡ್ ತೊಗೊಂಡು ಏನು ಮಾಡಿದ್ದಾರೆ, ಮುಖ ಅರ್ಧ ಅರ್ಧ ಕುಂಟೆ ಸೇರಿ ಒಂದು ಕುಂಟೆ ತೆಗೆದಿದ್ದಾರೆ. ನಮ್ದು ಹಳೆ ಮುಟೇಷನಲ್ಲಿ ಹದಿಮೂರುವರೆ ಕುಂಟೆ ಇದೆ. ಮುಟ್ಟೆ ಮುಟೇಷನ್ ಇದೆ, ಪಾಣಿ ಎರಡು ಇದೆ. ತಿದ್ದುಪಡಿ ಮಾಡಿದ ಕೇಳಿದ್ರೆ ನಾವು ಮಾಡಿಲ್ಲ ಅಂತ ಹೇಳಿದ್ವಿ. ಪೋಡಿ ಮಾಡಿದಾಗ ಗಲಾಟೆ ಮಾಡಿ ತಕರಾರು ಅರ್ಜಿ ಕೊಟ್ಟಿದ್ದು ಮಾಡಿದ್ದಾರೆ ಅವರು. ನಮ್ಮ ತಂದೆಯವರ ಸಹ ತಕರಾರು ಅರ್ಜಿ ಕೊಟ್ಟಿದ್ದೀವಿ, ಅಲ್ಲೇನೂ ಇದೆ, ಇನ್ನೂ ನಾವು ತೊಗೊಂಡೇ ಬಂದಿಲ್ಲ. ನಮಗೂ ಗೊತ್ತಿಲ್ಲ ಮಾಡಿರೋದು. ಮತ್ತೆ ನೋಟಿಸ್ ಬಂದಾಗ ಮತ್ತೆ ನಾವು ನೋಡಿಕೊಂಡು ತೆಗೆದು ನೋಡಿದ್ವಿ, ಎಲ್ಲ ಆಗೋಗಿದೆ ಪೋಡಿ. ಮತ್ತೆ ಈಗ ನೋಟಿಸ್ ಬಂದಾಗ ನಾವು ರಿಟರ್ನ್ ಮಾಡಿದ್ದೀವಿ. ಮತ್ತೆ ಈಗ ಅವರು ಬಂದಾಗ ನಮ್ಗೆ ಅದ್ಬಸ್ಕ ರೆಡಿ ಆಗೋವರೆಗೂ ನಾವು ಮಾಡೋದಿಲ್ಲ ಅಂತೇಳಿ ತಕರಾರು ಮಾಡಿದ್ದೀವಿ ಸರ್.
ಈ ಜಮೀನು ಎಲ್ಲಿ ಬರುತ್ತೆ?
ಇದೇ ಜಮೀನಲ್ಲೇ ಬರುತ್ತೆ. ಆರು ಮುಕ್ಕಾಲು ಕುಂಟೆ, ಒಂದು ಕುಂಟೆ ಜಮೀನು ಇದೆಲ್ಲ ಅಷ್ಟಾಂಡ್ ತೆಗೆದಿದ್ದಾರೆ.
ಇದೇ ಜಮೀನು ಒಂದು ಕುಂಟೆ ಆಗಿರೋದು.
ನಾವು ಯಾರು ಸೈನು ಮಾಡಿಲ್ಲ, ಏನೂ ಮಾಡಿಲ್ಲ, ಅವರೇ ಮಾಡಿರೋದು ಆಧಾರ್ ಕಾರ್ಡ್ ತಗೊಂಡು.
ಅದು ಅಣ್ಣ.
ಹಾಗಾಗಿ ನಾವು ಸರ್ವೆ ಕಾರ್ಯವನ್ನು ನಿಲ್ಲಿಸಿದ್ದೇವೆ. ತಹಶೀಲ್ದಾರ್ ಮತ್ತು ಎಸಿರವರಿಗೆ ಅರ್ಜಿಯನ್ನು ನೀಡಿ ವೆಂಕಟರೆಡ್ಡಿರವರು ಆಕ್ರಮಿಸಿಕೊಂಡಿರುವ ಜಮೀನನ್ನು ಕಾನೂನುಬದ್ಧವಾಗಿ ತೆರವುಗೊಳಿಸಲು ಮುಂದುವರಿಯುತ್ತೇವೆ ಎಂದು ತಿಳಿಸಿದರು. ವೆಂಕಟಾಚಲಪತಿ, amoggh tv, ಚಿಂತಾಮಣಿ.